ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮಗೆ ಖುಷಿಯಾಗಬೇಕು. ದುಃಖ ದೂರ ಮಾಡುವಂತ ತಂದೆ ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ಸ್ವರ್ಗದ ದೇವತೆಗಳಾಗುತ್ತೇವಂತೆ ತಮ್ಮ. ನಿನ್ನ ಕೆಲಸಗಳನ್ನು ನೀನು ಮಾಡುತ್ತಾ ಹೋಗು, ಆಗ ಜಗತ್ತೇ ನಿನ್ನನ್ನು ಅನುಸರಿಸುತ್ತದೆ. ಜಗತ್ತನ್ನು ನೀನು ಅನುಕರಿಸಲು ಹೋಗಬೇಡ, ಅದರಲ್ಲಿ ಸ್ವಂತಿಕೆ ಇರದು.
ಓಂ ಶಾಂತಿ ಅಣ್ಣ. ಇವತ್ತಿನ ಪ್ರಶ್ನೆ ಬಾಬಾ ಕೇಳ್ತಿದ್ದಾರೆ, ಮಕ್ಕಳ ಯಾವ ಸ್ಥಿತಿಯನ್ನು ನೋಡುತ್ತಾ ತಂದೆಗೆ ಚಿಂತೆ ಆಗೋದಿಲ್ಲ ಯಾಕೆ ಅಂತ. ಕೆಲವು ಮಕ್ಕಳು ಸುಗಂಧಿತ ಹೂಗಳಾಗಿದ್ದಾರೆ, ಇನ್ನು ಕೆಲವರಲ್ಲಿ ಪರಿಮಳವಿಲ್ಲ. ಕೆಲವರ ಸ್ಥಿತಿಯು ಬಹಳ ಚೆನ್ನಾಗಿದೆ, ಇನ್ನು ಕೆಲವರು ಮಾಯೆಯ ಬಿರುಗಾಳಿಗಳಿಂದ ಸೋಲನ್ನು ಅನುಭವಿಸುತ್ತಾರೆ. ಇವೆಲ್ಲವನ್ನು ನೋಡುತ್ತಿದ್ದರೂ ಸಹ ತಂದೆಗೆ ಚಿಂತೆ ಆಗೋದಿಲ್ಲ. ಯಾಕೆಂದರೆ ತಂದೆಗೆ ಗೊತ್ತಿದೆ ಈಗ ಸತ್ಯಯುಗದ ರಾಜಧಾನಿಯು ಸ್ಥಾಪನೆ ಆಗ್ತಿದೆ. ಆದರೂ ಸಹ ತಂದೆಯು ಶಿಕ್ಷಣ ಕೊಡ್ತಾರೆ, ಮಕ್ಕಳೇ ಎಷ್ಟು ಸಾಧ್ಯವೋ ಅಷ್ಟು ನೆನಪಿನಲ್ಲಿರಿ, ಮಾಯೆಯ ಬಿರುಗಾಳಿಗಳಿಗೆ ಹೆದರಬೇಡಿ. ಮಧುರಾತಿ ಮಧುರ ಬೇಹದ್ದಿನ ತಂದೆಯು ಮಧುರಾತಿ ಮಧುರ ಬೇಹದ್ದಿನ ಮಕ್ಕಳಿಗೆ ತಿಳಿಸ್ಕೊಡ್ತಿದ್ದಾರೆ. ಇದು ನಿಮಗೆ ತಿಳಿದಿದೆ ಅಲ್ಲವೇ? ಬಹಳ ಮಧುರಾತಿ ಮಧುರ ತಂದೆಯಾಗಿದ್ದಾರೆ ಮತ್ತು ಶಿಕ್ಷಣ ಕೊಡುವಂತಹ ತಂದೆಯು ಮಧುರಾತಿ ಮಧುರ ಆಗಿದ್ದಾರೆ. ಇಲ್ಲಿ ನೀವು ಕುಳಿತುಕೊಂಡಾಗ ಇದು ನೆನಪಿರಬೇಕು, ತಂದೆಯು ಬಹಳ ಮಧುರಾತಿ ಮಧುರ ಆಗಿದ್ದಾರೆ, ಅವರಿಂದ ಸ್ವರ್ಗದ ಆಸ್ತಿಯು ಸಿಗುತ್ತದೆ.
ತಂದೆ ಹೇಳ್ತಾರೆ, ಆದ್ರಿಂದ ಎಂದೂ ವಿಚಾರ ಮಾಡಬಾರ್ದು. ಎಷ್ಟೇ ಸಂಕಲ್ಪ ವಿಕಲ್ಪಗಳು ಬಿರುಗಾಳಿಗಳು ಬರಲಿ, ಇಡೀ ಸಂಕಲ್ಪಗಳಲ್ಲಿ ನಿದ್ರೆ ಹೊರಟು ಹೋದರೂ ಸಹ ಹೆದರಬಾರದು, ಧೈರ್ಯದಿಂದಿರಬೇಕು. ಮಕ್ಕಳೇ ಅವಶ್ಯವಾಗಿ ಬರುತ್ತದೆ ಅಂತ ಬಾಬಾ ಹೇಳ್ತಾರೆ. ಸ್ವಪ್ನಗಳು ಕೂಡ ಬರುತ್ತೆ, ಆದರೆ ಈ ಮಾತುಗಳಿಗೆ ಹೆದರಬಾರ್ದು. ಯುದ್ಧದ ಮೈದಾನವಲ್ವಾ, ಇದರಲ್ಲೇನು ಶ್ವಾಸವನ್ನು ನಿಲ್ಲಿಸುವ ಅವಶ್ಯಕತೆ ಇಲ್ಲ. ಆತ್ಮ ಶರೀರದಲ್ಲಿದ್ದಾಗ ಶ್ವಾಸ ಅವಶ್ಯ ನಡೆಯುತ್ತೆ. ಇದರಲ್ಲಿ ಶ್ವಾಸವನ್ನು ನಿಲ್ಲಿಸುವ ಪ್ರಯತ್ನ ಮಾಡಬಾರ್ದು. ಹಠಯೋಗ ಮುಂತಾದವುಗಳಲ್ಲಿ ಎಷ್ಟು ಕಷ್ಟಪಡುತ್ತಾರೆ. ತಂದೆಗೆ ಅನುಭವವಿದೆ, ಸ್ವಲ್ಪ ಸ್ವಲ್ಪ ಕಲಿಯುತ್ತಿದ್ದರೂ ಆದರೆ ಬಿಡುವಿರಬೇಕಲ್ಲವೇ? ಯಾವ ರೀತಿ ನಿಮಗೆ ಇತ್ತೀಚೆಗೆ ಹೇಳುತ್ತಾರಲ್ಲವೇ, ಜ್ಞಾನವಂತೂ ಚೆನ್ನಾಗಿದೆ, ಆದರೆ ಬಿಡುವೆಲ್ಲಿ? ಎಷ್ಟೊಂದು ಕಾರ್ಖಾನೆಗಳಿಗೆ ಅದು ಇದು ಇದು ಇದೆ. ಮೊದಲನೇದಾಗಿ ತಂದೆಯನ್ನ ನೆನಪು ಮಾಡಬೇಕು, ಚಕ್ರವನ್ನ ನೆನಪು ಮಾಡಿ ಸಾಕು ಅಂತ ಬಾಬಾ ಹೇಳ್ತಾರೆ. ತಮ್ಮ ಜೀವನ ಎಂದರೆ ಏಳು ಬೀಳಿನ ಏಣಿಯಾಟ. ಜೀವನದಲ್ಲಿ ಎದುರಾಗುವ ಭಾರೀ ಹೊಡೆತಗಳಿಗೆ ಎದೆಗುಂದದೆ ಅವುಗಳನ್ನು ಮೆಟ್ಟಿ ನಿಂತವರೇ ಯಶಸ್ಸು ನಿಶ್ಚಿತ.
ಅಣ್ಣ, ತಂದೆ ಬಂದಿರುವುದೇ ಮನೆಗೆ ಕರೆದುಕೊಂಡು ಹೋಗಲು. ಯಾರನ್ನ? ಆತ್ಮರನ್ನ. ನೀವು ತಂದೆಯನ್ನು ಎಷ್ಟು ನೆನಪು ಮಾಡ್ತೀರೋ ಅಷ್ಟು ಪವಿತ್ರರಾಗ್ತೀರಾ ಅಂತ ಬಾಬಾ ಹೇಳ್ತಿದ್ದಾರೆ. ಪವಿತ್ರರಾಗಿ ಹೋದಾಗ ಶಿಕ್ಷೆಯನ್ನು ಅನುಭವಿಸೋದಿಲ್ಲ.
ಶಿಕ್ಷೆ ಅನುಭವಿಸಿದ್ರೆ ಪದವಿ ಕಡಿಮೆ ಆಗುತ್ತದೆ ಅಂತ ಅಣ್ಣ. ಆದ್ದರಿಂದ ನೆನಪು ಮಾಡಿದಷ್ಟು ವಿಕರ್ಮ ವಿನಾಶವಾಗುತ್ತೆ. ಅನೇಕ ಮಕ್ಕಳು ನೆನಪೇ ಮಾಡೋದಿಲ್ಲ, ಬೇಸರವಾದಾಗ ಬಿಟ್ಟು ಬಿಡ್ತಾರೆ, ಯುದ್ಧ ಮಾಡೋದೇ ಇಲ್ಲ, ಇಂಥವರು ಇದ್ದಾರೆ. ಆಗ ತಿಳಿದುಕೊಳ್ಬೇಕು, ರಾಜಧಾನಿಯು ಸ್ಥಾಪನೆಯಾಗಲಿದೆ, ಅನೇಕರು ಅನುತ್ತೀರ್ಣರಾಗ್ತಾರೆ. ಬಡ ಪ್ರಜೆಗಳು ಬೇಕಲ್ಲವೇ? ಅಲ್ಲಿ ದುಃಖವಿರೋದಿಲ್ಲ. ಆದರೆ ಪ್ರತಿಯೊಂದು ಸ್ಥಿತಿಯಲ್ಲಿ ಬಡವರು ಸಾಹುಕಾರರು ಎನ್ನುವ ಅಂತರವಿರುತ್ತದೆಯಲ್ಲವೇ? ಅಲ್ಲಿ ಇಬ್ಬರೂ ಸುಖಿಯಾಗಿರುತ್ತಾರೆ. ಇದು ಕಲಿಯುಗ ಆಗಿದೆ. ಇಲ್ಲಿ ಸಾಹುಕಾರರ ಹಾಗೂ ಬಡವರೆನ್ನುವ ಭಾವನೆ ಇರುತ್ತದೆ, ದುಃಖದ ಹೆಸರಿರೋದಿಲ್ಲ. ಆದರೆ ನಂಬರ್ ವಾರ್ ಇದ್ದೇ ಇರುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಚಕ್ರವನ್ನು ಸಹ ಅರಿತುಕೊಳ್ಳಬೇಕು. ಚಕ್ರವು ಸುತ್ತುತ್ತಲೇ ಇರುತ್ತದೆ, ಎಂದೂ ನಿಂತು ಹೋಗುವುದಿಲ್ಲ. ನಿಧಾನವಾಗಿ ಏಣಿನಂತೆ ನಡೆಯುತ್ತದೆ. ಏನು ಎಲ್ಲದಕ್ಕಿಂತ ನಿಧಾನವಾಗಿ ನಡೆಯುತ್ತದೆ. ಈ ಬೇಹದ್ದಿನ ನಾಟಕವೂ ಸಹ ನಿಧಾನವಾಗಿ ನಡೆಯುತ್ತದೆ. ಕ್ಷಣ ಪ್ರತಿಕ್ಷಣ ಕಳೆಯುತ್ತಾ ಇರುತ್ತದೆ. 5000 ವರ್ಷಗಳಲ್ಲಿ ಸೆಕೆಂಡುಗಳು ನಿಮಿಷಗಳು ಎಷ್ಟಿರುತ್ತವೆ ಎನ್ನುವುದನ್ನು ಬರೆದು ಕಳುಹಿಸಿದರೆ ಲಕ್ಷಾಂತರ ವರ್ಷಗಳ ಲೆಕ್ಕವನ್ನು ಯಾರೂ ತೆಗೆಯಲು ಸಾಧ್ಯವಿಲ್ಲ. ಇಲ್ಲಿ ತಂದೆ ಮತ್ತು ಮಕ್ಕಳು ಕುಳಿತಿದ್ದೀರಿ. ತಂದೆಯು ಕುಳಿತು ಒಬ್ಬೊಬ್ಬರನ್ನು ಇವರು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೆ, ಎಷ್ಟು ಜ್ಞಾನವನ್ನು ತಿಳಿದುಕೊಂಡಿದ್ದಾರೆ, ಅನ್ಯರಿಗೆ ಎಷ್ಟು ತಿಳಿಸುತ್ತಾರೆಂದು ನೋಡುತ್ತಾರೆ. ಬಹಳ ಸಹಜವಾಗಿದೆ. ಕೇವಲ ತಂದೆಯ ಪರಿಚಯ ಕೊಡಿ. ಮಕ್ಕಳ ಬಳಿ ತಂದೆಯ ಬ್ಯಾಡ್ಜ್ ಅಂತೂ ಇದ್ದೇ ಇರುತ್ತದೆ. ಹೇಳಿ ಇವರು ಶಿವತಂದೆಯಾಗಿದ್ದಾರೆ. ಕಾಶಿಗೆ ಹೋಗುವವರು ಸಹ ಶಿವತಂದೆ ಶಿವತಂದೆ ಎಂದು ಹೇಳುತ್ತಾ ನೆನಪು ಮಾಡುತ್ತಾರೆ, ಕೂಗುತ್ತಾರೆ. ನೀವು ಸಾಲಿಗ್ರಾಮಗಳಾಗಿದ್ದೀರಿ. ಆತ್ಮವಂತೂ ಬಹಳ ಸೂಕ್ಷ್ಮ ನಕ್ಷತ್ರವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಬೇರೆಯವರಲ್ಲಿರುವ ಒಳ್ಳೆಯತನಗಳನ್ನು ಹುಡುಕುತ್ತಾ ಹೊರಟಾಗಲೇ ನಮ್ಮೊಳಗಿನ ಒಳ್ಳೆಯತನಗಳು ಹೊರಬರುವುದಂತೆ ತಮ್ಮ.
ಅಣ್ಣ, ಚಿಕ್ಕ ನಗರವಾಗಿರುತ್ತದೆ. ದೂರ ದೂರದ ಊರುಗಳಿಗೆ ಹೋಗಲು ರೈಲು ಬೇಕು. ತಂದೆಯು ರಿಫ್ರೆಶ್ ಮಾಡ್ತಾರೆ, ಭಿನ್ನ ಭಿನ್ನ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ತಿರ್ತಾರೆ. ನೀವಿಲ್ಲಿ ಕುಳಿತಿದ್ರಿ, ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ, ಅದನ್ನು ನೀವು ಮಕ್ಕಳಿಗೆ ತಿಳಿಸ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಶಾಂತಿಧಾಮದಲ್ಲಿರುವಂತಹ ಶಾಂತಿ ಸಾಗರ ತಂದೆಯಾಗಿದ್ದಾರೆ. ನಾವು ಸಹ ಅಲ್ಲಿ ಮಧುರ ಮನೆಯಲ್ಲಿ ಇರುವಂಥವರಾಗಿದ್ದೇವೆ. ಶಾಂತಿಗಾಗಿ ಮನುಷ್ಯರು ಎಷ್ಟೊಂದು ತಲೆ ಕೆಡಿಸ್ಕೊಳ್ತಾರೆ, ಏನೇನೋ ಯುಕ್ತಿ ರಚಿಸ್ತಾರೆ. ಹೇಳಲಾಗುತ್ತೆ, ಆತ್ಮವೇ ಮನ ಬುದ್ಧಿ ಸಹಿತವಾಗಿದೆ, ಅದರ ಸ್ವಧರ್ಮವೇ ಶಾಂತಿಯಾಗಿದೆ. ಮುಖವೂ ಇಲ್ಲ, ಕರ್ಮೇಂದ್ರಿಯಗಳೂ ಇಲ್ಲ, ಅಂದ ಮೇಲೆ ಶಾಂತವಾಗಿಯೇ ಇರುತ್ತದೆ. ನಾವು ಆತ್ಮರ ನಿವಾಸ ಸ್ಥಾನವು ಮಧುರ ಮನೆಯಾಗಿದೆ, ಅಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ. ಪುನಃ ನಾವು ಅಲ್ಲಿಂದ ಮೊದಲು ಸುಖಧಾಮಕ್ಕೆ ಬರುತ್ತೇವೆ ಅಂತ ಬಾಬಾ ಸ್ಪಷ್ಟನೆ ನೀಡ್ತಿದ್ದಾರೆ ಅಣ್ಣ.
ಈ ಕಣ್ಣುಗಳಿಂದ ಎಲ್ಲವನ್ನೂ ನೋಡುತ್ತಿದ್ದರೂ ಇದನ್ನು ಮರೆಯುವ ಅಭ್ಯಾಸ ಮಾಡಬೇಕು. ಹಳೆಯ ಮನೆಯಿಂದ, ಪ್ರಪಂಚದಿಂದ ಬುದ್ಧಿಯನ್ನು ತೆಗೆಯಬೇಕಾಗಿದೆ. ಹೊಸ ಮನೆಯನ್ನು ನೆನಪು ಮಾಡಬೇಕು. ಜ್ಞಾನ ಸ್ನಾನ ಮಾಡಿ ಸುಂದರ ದೇವತೆಯಾಗಬೇಕು. ತಂದೆಯು ಸುಂದರ ಯಾತ್ರಿಕರಾಗಿದ್ದಾರೆ. ಅವರ ನೆನಪಿನಿಂದ ಆತ್ಮವನ್ನು ಶ್ಯಾಮನಿಂದ ಸುಂದರ ಮಾಡಿಕೊಳ್ಳಬೇಕಾಗಿದೆ. ಮಾಯೆಯ ಯುದ್ಧಕ್ಕೆ ಹೆದರಬಾರದು, ವಿಜಯಿಯಾಗಿ ತೋರಿಸಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇವತ್ತಿನ ವರದಾನ ಬಾಬಾ ಹೇಳ್ತಿದ್ದಾರೆ, ಮಹಾದಾನಿಯಾಗಿದ್ದು ವಿಶಾಲ ಹೃದಯದಿಂದ ಖುಷಿಯ ಖಜಾನೆಯನ್ನು ಹಂಚುವಂತಹ ಮಾಸ್ಟರ್ ದಯಾಹೃದಯಿ ಭವ ಅಂತ. ಜನರು ಅಲ್ಪಕಾಲದ ಖುಷಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಎಷ್ಟೊಂದು ಸಮಯ, ಪ್ರಮಾಣ ಹಾಗೂ ಹಣವನ್ನು ಖರ್ಚು ಮಾಡ್ತಾರೆ. ಆದರೂ ಸತ್ಯ ಖುಷಿಯೂ ಸಿಗುವುದಿಲ್ಲ. ಹೀಗೆ ಅವಶ್ಯಕತೆ ಇರುವ ಸಮಯದಲ್ಲಿ ತಾವಾತ್ಮರು ಮಹಾದಾನಿಯಾಗಿದ್ದು ವಿಶಾಲ ಹೃದಯದಿಂದ ಖುಷಿಯ ದಾನವನ್ನು ಕೊಡಬೇಕಾಗಿದೆ. ಇದಕ್ಕಾಗಿ ದಯಾಹೃದಯದ ಗುಣವನ್ನು ಇಮರ್ಜ್ ಮಾಡಿಕೊಳ್ಳಿ. ತಮ್ಮ ಜಡ ಚಿತ್ರವು ವರದಾನವನ್ನು ಕೊಡುತ್ತಿದೆ ಅಂದ ಮೇಲೆ ತಾವು ಸಹ ಚೈತನ್ಯದಲ್ಲಿ ದಯಾಹೃದಯಿಗಳಾಗಿದ್ದು ಹಂಚುತ್ತಾ ಸಾಗಿರಿ. ಏಕೆಂದರೆ ಪರವಶ ಆತ್ಮರಾಗಿದ್ದಾರೆ. ಎಂದಿಗೂ ಇದನ್ನು ಯೋಚಿಸಬೇಡಿ, ಇವರಂತೂ ಕೇಳುವವರೇ ಅಲ್ಲ. ನಾವು ದೃಢ ಸಂಕಲ್ಪಧಾರಿಗಳಾಗಿ ತಾವು ದಯಾ ಹೃದಯಿಗಳಾಗಿ ಕೊಡುತ್ತಾ ಸಾಗಿರಿ. ತಮ್ಮ ಶುಭ ಭಾವನೆಯು ಅವರಿಗೆ ಅವಶ್ಯವಾಗಿ ಫಲವನ್ನು ಕೊಡುತ್ತದೆ. ಅಣ್ಣ, ಇವತ್ತಿನ ಸ್ಲೋಗನ್ ಆಗಿದೆ, ಯೋಗದ ಶಕ್ತಿಯ ಮೂಲಕ ಪ್ರತಿ ಕರ್ಮೇಂದ್ರಿಯಕ್ಕೆ ಆದೇಶದಲ್ಲಿ ನಡೆಸುವವರೇ ಸ್ವರಾಜ್ಯಾಧಿಕಾರಿಯಾಗಿದ್ದಾರೆ ಅಂತ. ನಾನು ಅಂದ್ಕೊಳ್ತೀನಿ ಇಂದಿನ ಈ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.